ಶ್ರೀ ಮಲ್ಲಿಕಾರ್ಜುನ್ ಪಂಚ್ ಕಮಿಟಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಪಲ್ಲಕ್ಕಿ ಉತ್ಸವ ಹಾಗೂ ಖಾಂಡ್ ಮತ್ತು ಮಲ್ಲಿಕಾರ್ಜುನ್ ಪಂಚ್ ಮಂಡಳಿ ವತಿಯಿಂದ ಪ್ರಸಾದ ಸಂಕಲ್ಪ ಇರುತ್ತದೆ. ತಾವೆಲ್ಲ ಸದ್ಭಕ್ತರಿಗೆ ತಿಳಿಸೋದೇನಪ್ಪ ಅಂದ್ರೆ, ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಖಾಂಡ್ ಇರುತ್ತದೆ. ಅವತ್ತಿನ ದಿವಸ ತಾವೆಲ್ಲರೂ ಆಗಮಿಸ್ಕೇಸಿ ಮಹಾದೇವನ ದರ್ಶನವನ್ನು ಪಡೆದ ಕೇಸಿ ಪ್ರಸಾದ ಸ್ವೀಕರಿಸ್ಬೇಕಂತ ಕೇಸಿ ತಮ್ಮೆಲ್ಲರಿಗೂ ಆ, ಇದು ವಿನಂತಿ ಮಾಡ್ಕೊಳ್ತೇವೆ. ಅದೇ ದಿನಾಂಕ ಒಂದು ಪಲ್ಲಕ್ಕಿ ಉತ್ಸವ ಇರ್ತಾವೆ, ತಾವೆಲ್ಲ ಪಾಲ್ಕೊಂಡು ಇದು ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ಬೇಕಂತ ಕೇಸಿ ವಿನಂತಿ ಮಾಡ್ತೇವೆ. ನಮಸ್ಕಾರ. ಸಮಸ್ತ ಮಲ್ಲಿಕಾರ್ಜುನ್ ಪಂಚ್ ಕಮಿಟಿ ವತಿಯಿಂದ ಎಲ್ಲ ಭಕ್ತಾದಿಗಳು ಬಂದು ಕೇಸಿ ಏನಪ್ಪ ಅಂದ್ರೆ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ನಮ್ದೆಲ್ಲರದು ವಿನಂತಿ.